ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲೊಂದು ಕ್ವಶನ್ ಪೇಪರ್ನ ತಗೊಂಡ್ಬಂದು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಈ ವರ್ಷ 8th ಎಕ್ಸಾಮ್ಸ್ನ ಯಾರ್ಯಾರು ಬರೆದಿರ್ತಿರ್ತಾರೆ, ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ RMS ಸ್ಕೂಲ್ಗಳಂತ ಇರ್ತವೆ, ಆದರ್ಶ ವಿದ್ಯಾಲಯಗಳು. ಆ ಆದರ್ಶ ವಿದ್ಯಾಲಯ ಸ್ಕೂಲ್ ಒಳಗಡೆ 8ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಒಂದು ಪರೀಕ್ಷೆಗಳನ್ನು ನಡೆಸಿದ್ರು. ಎಲ್ಲ ಸ್ಕೂಲ್ ಒಳಗಡೆ ಇದು ಎಂಟೈರ್ ಕರ್ನಾಟಕದ ನಡೆಯಂಗಿಲ್ಲ. ಯಾವ ಸ್ಕೂಲ್ ಒಳಗಡೆ ಇವು ನಿಮ್ಗೆ ಅಡ್ಮಿಷನ್ಸ್ಗಳು ಅಲ್ಲಿ ಖಾಲಿ ಇರ್ತಿರ್ತವೆ ಅಥವಾ ಸೀಟ್ಗಳು ಖಾಲಿ ಇರ್ತಾವೆ ಅಂತಲ್ಲಿ ಈ ಪರೀಕ್ಷೆಗಳು ನಡೆಸಿರ್ತಿರ್ತಾರೆ. ಇದು ಬಸವನ ಬಾಗೇವಾಡಿದ್ದು. ಅಂದ್ರೆ ಕ್ವಶನ್ಸ್ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊತ ಬರ್ರಿ. The perimeter of the circle is called ಅಂತೇಳಿ ಇಲ್ಲಿ ಇಂಗ್ಲೀಷ್ನಲ್ಲಿ ಕ್ವಶನ್ ಪೇಪರ್ ಕೊಟ್ಟಿದ್ದಾನೆ. ಕನ್ನಡದಲ್ಲಿ ವೃತ್ತದ ಸುತ್ತಳತೆಯನ್ನ ಡ್ಯಾಶ್ ಎಂದು ಕರೆಯುವರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಆಪ್ಷನ್ಸ್ಗಳು ಕೊಟ್ಟಿದ್ದಾನೆ. ಡಯಾಮೀಟರ್ ವ್ಯಾಸ, ಸರ್ಕಂಫರೆನ್ಸ್ ಪರಿಧಿ, ಸರ್ಫೇಸ್ ಏರಿಯಾ ವಿಸ್ತೀರ್ಣ, ಆಪ್ಷನ್ಸ್ ಬಿ ಕೇಂದ್ರ ಬಿಂದು ಅಂತೇಳಿ ಕೊಟ್ಟಿದ್ದಾನೆ. ಹಾಗಾದ್ರೆ ಇದಕ್ಕ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಒಂದು ವೃತ್ತದ ಸುತ್ತಳತೆಯನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ಇದೊಂದು ವೃತ್ತ ಅಂತ ತಿಳ್ಕೊಳ್ರಿ. ಈ ವೃತ್ತದ ಸುತ್ತಲೂ ಇರುವುದೇನಪ್ಪ ಅಂದ್ರೆ ಇದು ಪರಿಧಿ ಅಂತ ತಿಳ್ಕೊತೀವಿ. ಹಾಗಾದ್ರೆ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಬಿ. ಇದಕ್ಕೆ ಸರಿ ಉತ್ತರನ ನೀವು ಹಾಕಿ ಬರ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಗ್ರಾಫಿನಲ್ಲಿರುವಂತಹ ಸಮತಲ ರೇಖೆಗೆ ಡ್ಯಾಶ್ ಅನ್ನು ಉರುವಂತೆ ಪ್ರಶ್ನೆ ಇದೆ. ಒಂದು ಗ್ರಾಫ್ನ ತೆಗಿಬೇಕಾದ್ರೆ ಈ ತರ ಗ್ರಾಫ್ನ ತೆಗಿತಿರ್ತಿರ್ತಾರೆ. ಇದನ್ನ ಕೆಳಗಿಂದು ಏನು, ಇದು ಏನು, ಇದನ್ನ ಎಕ್ಸ್ ಆಕ್ಸಿಸ್ ಅಂತೇಳಿ ಕರಿತೀವಿ, ಇದನ್ನ ವೈ ಆಕ್ಸಿಸ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಗ್ರಾಫ್ನಲ್ಲಿ ಸಮತಲ ರೇಖೆ ಅಂದ್ರೆ ಕೆಳಗಿಂದು, ಹೌದಾ? ಹಾರಿಜೆಂಟಲ್ ಆಕ್ಸಿಸ್ ಅಂತೇಳಿ ಕರಿತೀವಿ. ಇದು ಹಾರಿಜೆಂಟಲ್, ಇದು ವರ್ಟಿಕಲ್. ಹಾಗಾದ್ರೆ ಆ ಸಮತಲ ರೇಖೆಗೆ ಏನಂತ ಕರೀತಾರೆ ಅಂತ ಕ್ವಶನ್ಸ್ ಕೇಳಿದಾರೆ ಇಲ್ಲಿ. ಆಪ್ಷನ್ಸ್ ಇದಕ್ಕ ಏನ ಎಕ್ಸ್ ಆಕ್ಸಿಸ್ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಿ ಬರ್ಬೇಕಾಗಿತ್ತು. ನೆಕ್ಸ್ಟ್, ಯಾವ ಸಂಖ್ಯೆಯು ಎಲ್ಲಾ ಸಂಖ್ಯೆಗಳ ಭಾಜಕವಾಗಿದೆ ಅಂತ ಪ್ರಶ್ನೆ ಕೇಳಿದಾನೆ. ಒಂದು ಸಂಖ್ಯೆ ಇದೆ, ಅದು ಎಲ್ಲಾ ಸಂಖ್ಯೆಗಳ ಭಾಜಕ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾನೆ. 0, 1, 2, 3. 0 ಇದು ಭಾಜಕ ಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಎಲ್ಲಾ ಸಂಖ್ಯೆಗಳು ಯಾವುದರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಒಂದರಿಂದ. ಹೀಗಾಗಿ ನಾವು ಆಪ್ಷನ್ಸ್ ಬಿನ ಇದಕ್ಕೆ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಯಾವ ತರ ಇದಾವೆ ನೋಡ್ರಿ. ಯಾವುದೇ ಸಂಖ್ಯೆಯನ್ನ 0 ಇಂದ ಗುಣಿಸಿದಾಗ ಬರುವ ಗುಣಲಬ್ಧ ಏನು ಅಂತ ಪ್ರಶ್ನೆ ಕೇಳಿದಾನೆ. ಎಲ್ಲ ನಾನು ಇಲ್ಲಿ any number multiple by 0 will be give the answer. ಇಲ್ಲಿ ಇಂಗ್ಲೀಷ್ನ ಕ್ವಶನ್ಸ್ ಇದಾವೆ. ಇಲ್ಲಿ ಅತಿ ಹೆಚ್ಚು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ನೋಡೋದ್ರಿಂದ ನಾನು ಕನ್ನಡ ಕ್ವಶನ್ಸ್ಗಳು ಮಾತ್ರ ಓದ್ಕೊತ ಹೋಗ್ತಿರ್ತೀನಿ. ಯಾವುದೇ ಸಂಖ್ಯೆಯನ್ನ 0 ಇಂದ ಗುಣಿಸಿದಾಗ ಬರುವ ಗುಣಲಬ್ಧ ಏನಾಗಿರ್ತದಪ್ಪ ಅಂದ್ರೆ 0ನೇ ಆಗಿರ್ತದೆ, 0ನೇ ಆಗಿರ್ತದೆ. ಹಾಗಾಗಿ ಆಪ್ಷನ್ಸ್ ಏನೇ ನೀವು ಏನು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ ಚೂಸ್ನ ಮಾಡಬೇಕು.
ಇನ್ನು next, which is the largest one digit number ಅಂತ ಕ್ವಶನ್ ಕೊಟ್ಟಿದ್ದಾನೆ. ಇದ್ರ ಒಳಗಡೆ ಒಂದಂಕಿಯ ದೊಡ್ಡ ಸಂಖ್ಯೆ ಯಾವುದು? ಒಂದಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 9, ಒಂದಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 1, ಎರಡಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 99, ಮೂರಂಕಿ ತ್ರಿಬಲ್ ಮೂರಂಕಿಯ ದೊಡ್ಡ ಸಂಖ್ಯೆ ಅಂದಾಗ ಒಂದೊಂದು ನಂಬರ್ನ 9ನ ಜಾಸ್ತಿ ಮಾಡ್ಕೊತ ಹೋಗ್ಬೇಕಷ್ಟೇ. ಹಾಗಾದ್ರೆ ಇಲ್ಲಿ ಒಂದಂಕಿ ದೊಡ್ಡ ಸಂಖ್ಯೆ ಕೊಟ್ಟಿದ್ದಾನೆ, ಹೀಗಾಗಿ 9 ದೊಡ್ಡದಾಗ್ತದೆ. ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಚೌಕಕ್ಕೆ ಇರುವ ಬಾಹುಗಳ ಸಂಖ್ಯೆ ಎಷ್ಟು ಅಂತ ಕೊಡ್ತಾನೆ. ಒಂದು ಚೌಕ ತೆಗೆದಪ್ಪ ಅಂದ್ರೆ ಚೌಕಕ್ಕೆ ಎಷ್ಟು ಬಾಹುಗಳಿರ್ತಾವಪ್ಪ ಅಂದ್ರೆ 1, 2, 3, 4, 4 ಬಾಹುಗಳಿರ್ತವೆ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳಿದಾನಪ್ಪ ಅಂತ ನೋಡ್ಕೊತ ಬಂದಾಗ, ಯಾವ ಕೋನದ ಅಳತೆ 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರುತ್ತದೆಯೋ ಅದನ್ನ ಡ್ಯಾಶ್ ಎನ್ನುವರು ಅಂತ ಪ್ರಶ್ನೆ ಕೇಳಿದಾನೆ. 90 ಡಿಗ್ರಿಗಿಂತ ಜಾಸ್ತಿ ಇರ್ಬೇಕತ್ತ, 180 ಡಿಗ್ರಿಗಿಂತ ಕಡಿಮೆ ಇರ್ಬೇಕತ್ತ. ಹಾಗಾದ್ರೆ ಅದನ್ನ ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಇರಬೇಕು, ಲಂಬ ಕೋನ ಕರೆಕ್ಟ್ 90 ಡಿಗ್ರಿ ಇರಬೇಕು. ಹೌದಾ? ಈ ತರ ಅಲ್ಲಿ ಒಂದಿಷ್ಟು ಕಡೆ ಮೊದಲಿನ ಕ್ವಶನ್ಸ್ ಏನಾದರೂ ಮಿಸ್ಟೇಕ್ ಆಗ್ಬೋದು, ಯಾಕಪ್ಪ ಅಂದ್ರೆ ಸ್ವಲ್ಪ ಇದನ್ನು ಜೂಮ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್ ಏನು ಕೊಟ್ಟಿದ್ದಾನೆ ನೋಡ್ರಿ, ಇದನ್ನ ಇಂಗ್ಲೀಷ್ನಾಗ ಅಟ್ಟೆ ಕೊಟ್ಟಿದ್ದಾನೆ. ದತ್ತಾಂಶದ ಸರಾಸರಿ is equal ಟುನ ನಾವು ಮೀನ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಏನು ಹಾಕ್ಬೇಕಪ್ಪ ಅಂದ್ರೆ ನೀವು ಬಿ ಸರಿ ಉತ್ತರವನ್ನು ಹಾಕಿ ಬರ್ಬೇಕು. ಕನ್ನಡದಲ್ಲಿ ಇದನ್ನು ಬಹುಲಕ ಅಂತೇಳಿ ಕರೀತಾರೆ. The average of the number in a given set is called mean ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಇವು ಲೆಕ್ಕ ಬಿಡಿಸುವುದೇನಿಲ್ಲ, ಭಾಳ ಜಾಸ್ತಿ ಬರೇ ನೋಡ್ ಕ್ವಶನ್ಸ್ನ ಟಿಕ್ ಮಾಡಿ ಬರುವಂಥ ಆಪ್ಷನ್ಸ್ಗಳನ್ನೇ ಕೊಟ್ಬಿಡ್ತಾನೆ. ಇಲ್ಲಿ ನೋಡ್ರಿ, ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಂತ. ಅದ್ರಾಗ ಲೆಕ್ಕ ಮಾಡೋದಿಲ್ಲ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಯಾವುದೇ ನಂಬರ್ ಒಳಗಡೆ ಭಾಗ ಆಗ್ಬಾರ್ದು. ಇಲ್ಲಿ ನೋಡ್ರಿ 9 ಭಾಗ ಆಗ್ತದೆ, 6 ಭಾಗ ಆಗ್ತದೆ, 4 ಭಾಗ ಆಗ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಈಗ 2. 2 ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತೇಳಿ ಎಷ್ಟು ಸಲ ಆದರೂ ನಾವು ಇದನ್ನ ರಿಪೀಟ್ ಮಾಡಿದ್ದೇನೆ. ನೆಕ್ಸ್ಟ್, ಅತಿ ಚಿಕ್ಕ ಸಮಸಂಖ್ಯೆ ಯಾವುದು ಅಂತ ಕೊಟ್ಟಿದ್ದಾನೆ. ಇಲ್ಲಿ 5 ಸಮಸಂಖ್ಯೆ ಅಲ್ಲ, 7 ಸಮಸಂಖ್ಯೆ ಅಲ್ಲ, 2 ಇದೆ. ಈಗ 2 ಮತ್ತು 4ರಾಗ ರೈಟ್ ಆನ್ಸರ್ ಹಾಕ್ಬೇಕು. ಅತ್ಯಂತ ಚಿಕ್ಕ ಸಮಸಂಖ್ಯೆ ಅಂದ್ರೆ ಯಾವುದು? ಎರಡೇ. ಎರಡು ಕೂಡ ಸಮಸಂಖ್ಯೆ. ಇದು ಸಮಸಂಖ್ಯೆನೂ ಕರ್ಸ್ಕೊತದೆ, ಜೊತೆಗೆ ಅವಿಭಾಜ್ಯ ಸಂಖ್ಯೆ ಅಂತ ಕೂಡ ಕರ್ಸ್ಕೊತದೆ. ಯಾವುದು? 2. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ದ ನೋಡ್ರಿ, ಒಂದು ವಸ್ತುವನ್ನ ಸಮಭಾಗಗಳಾಗಿ ವಿಭಾಗಿಸಿದಾಗ ಸಿಗುವ ಭಾಗಕ್ಕೆ ಡ್ಯಾಶ್ ಅನ್ನುವುದು. ಅಲ್ಲಿ ಭಾಗಲಬ್ಧ ಅಂತೇಳಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಬಟ್ ಫ್ರಾಕ್ಷನ್ ಅಂತ ಕೊಟ್ಟಿದ್ದಾನೆ ನೋಡ್ರಿ. ಇಂಗ್ಲೀಷ್ನಾಗ ಫ್ರಾಕ್ಷನ್ಸ್ ಅಂತ ಕೊಟ್ಟಿದ್ದಾನೆ. ಫ್ರಾಕ್ಷನ್ಸ್ಗಳನ್ನ ನಾವು ಸಮಭಾಗವಾಗಿ ಏನ್ ಮಾಡ್ತೀವಪ್ಪ ಅಂದ್ರೆ ತೆಗೆದುಕೊಳ್ತೀವಿ. ಉದಾಹರಣೆಗೆ ಇಲ್ಲೊಂದು ಚೌಕ ಐತೆ ಅಂತ ತಿಳ್ಕೊಳ್ಳಿ. ಇದನ್ನ ಈ ತರ ಕಟ್ ಮಾಡಿರ್ತೀವಿ. ಅಂದ್ರೆ ಒಂದು ಚೌಕವನ್ನ 4 ಸಮಭಾಗವನ್ನಾಗಿ ನಾವು ಕಟ್ ಮಾಡ್ಬೋದು. ಅದರ ಒಳಗಡೆ ನಾವು ಇದೊಂದು ಭಾಗ ತಗೊಂಡಿವಿ ಅಂದ್ರೆ ಇದನ್ನ ಹೆಂಗೆ ಬರಿತೀವಿ? 4ರಾಗ ಒಂದು ಭಾಗ ತೆಗೆದುಕೊಂಡಿದ್ದೇನೆ. ಅಥವಾ ಇದನ್ನ ಇನ್ನೊಂದು ಟಿಕ್ ಮಾಡಿದ್ವಿ ಅಂದ್ರೆ 4ರಾಗ 2 ಭಾಗನ ತೆಗೆದುಕೊಂಡಿದ್ದೇನೆ. ಈ ತರ ಬರೆಯುವ ಮೆಥಡ್ ಯಾವ್ದಪ್ಪ ಅಂದ್ರೆ ಫ್ರಾಕ್ಷನ್ಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ ಇದು ಏನಿದೆ ನೋಡ್ರಿ, ದಶಮಾಂಶವನ್ನು ಭಿನ್ನ ರಾಶಿಗೆ ಪರಿವರ್ತಿಸಿದಾಗ, ದಶಮಾಂಶ ಇದೆ, ಇದು ಏನಿದೆಪ್ಪ ಅಂದ್ರೆ 0.25 ಇದೆ. ಇದನ್ನ ಭಿನ್ನ ರಾಶಿಗೆ ಬದಲಾಯಿಸಿದಾಗ ಕೊಟ್ಟಂತ ಸಂಖ್ಯೆ ಏನೈತಿ 25 ಹಂಗೆ ಬರ್ಕೋಬೇಕು. ಪಾಯಿಂಟ್ ಎಷ್ಟನೇ ಸ್ಥಾನಕ್ಕಿದೆ? 100 ಸ್ಥಾನಕ್ಕೆ ಬಿಡಿ, 10 100 ಸ್ಥಾನಕ್ಕಿದೆ ಅಂದ್ರೆ ಕೆಳಗಡೆ 100 ಬರೀಬೇಕು. ಹಾಗಾದ್ರೆ ಆ ಥರ ಇರೋ ಆಪ್ಷನ್ಸ್ ಎಲ್ಲಿದೆಪ್ಪ ಅಂದ್ರೆ ಆಪ್ಷನ್ಸ್ ಬಿ ಒಳಗಡೆ ಇದೆ. B is the right answer ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ರಿ. ಬಹುಭುಜಾಕೃತಿಯ ಬದಿಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. How many sides are in polygon? ಇಲ್ಲಿ ನೋಡ್ರಿ, ಬಹುಭುಜಾಕೃತಿಗಳು ಆಗ್ಬೇಕಪ್ಪ ಅಂದ್ರೆ ಕನಿಷ್ಠ ಎಷ್ಟು? ಇಲ್ಲಿ ನೋಡ್ರಿ, 6 ಇರ್ತವೆ. ಇದು ಷಡ್ಭುಜಾಕೃತಿ ಅಂತ ಕರಿತೀವಿ, ಚೌಕ ಇರ್ತದೆ, ನೆಕ್ಸ್ಟ್ ಪಂಚಭುಜಾಕೃತಿ ಇರ್ತದೆ, ಇವು ಇರ್ತಾವು. ಆದ್ರೆ ಆಗ್ಬೇಕಪ್ಪ ಅಂದ್ರೆ ಕನಿಷ್ಠ ಅಟ್ಲೀಸ್ಟ್ 3 ಇರ್ಬೇಕು ಬಹುಭುಜಗಳು. ಏನಪ್ಪಾ ಅಂದ್ರೆ ಭುಜಗಳು ಅಥವಾ ಬದಿಗಳು ಎಷ್ಟು ಇರ್ಬೇಕಪ್ಪ ಅಂದ್ರೆ 3. ಅಂದ್ರೆ ಸಮಬಾಹು ತ್ರಿಭುಜನೂ ಕೂಡ ಒಂದು ಬಹುಭುಜ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ 3 ರೈಟ್ ಆನ್ಸರ್ನ ಹಾಕ್ಬೇಕು. ಇನ್ನು ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನ. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಹೋಲ್ ನಂಬರ್ಸ್ನ ಡಬ್ಲ್ಯೂ ಲಿಂತ ಸೂಚಿಸ್ತಾರೆ. ಇದರಲ್ಲಿ ಆರಂಭ ಆಗುವುದೇ, ಪೂರ್ಣ ಸಂಖ್ಯೆಗಳ ಆರಂಭ ಆಗುವುದೇ ಇದರಲ್ಲಿಂತ್ರಪ್ಪ ಅಂತಂದಾಗ 0ಯಿಂದ. ಹೀಗಾಗಿ ಆಪ್ಷನ್ಸ್ 2ನ ರೈಟ್ ಆನ್ಸರ್ ಹಾಕ್ಬೇಕು. ರೋಮನ್ ಸಂಖ್ಯೆಯಲ್ಲಿ ಬರೆದಾಗ, ಹಾಗಾದ್ರೆ 1000ನ್ನ ರೋಮನ್ ಸಂಖ್ಯೆಯಲ್ಲಿ ಬರೆದಾಗ ಯಾವುದನ್ನು ಸೂಚಿಸ್ತೀರಿ ಸರ? ಇದಕ್ಕೆ ನಿಮ್ಮ ರೋಮನ್ ಅಂಕಿಗಳು 1ರಿಂದ 10ರ ತನಕ ಅಂತ ಬರ್ತಿರ್ತಾವೆ. ಇದು 1, ಇದು 2, ಇದು 3, 4, ನೆಕ್ಸ್ಟ್ 5, ನೆಕ್ಸ್ಟ್ ಇದು 6, 7, ನೆಕ್ಸ್ಟ್ 8, 9 ಬರಿಬೇಕಪ್ಪ ಅಂದ್ರೆ ಈಗ ಎಕ್ಸ್ ಅಂದ್ರೆ 10, 10ಕ್ಕೆ ಒಂದು ಕಡಿಮೆ ಅಂದ್ರೆ 9 ಆಯ್ತು, ಹೌದಾ? ನೆಕ್ಸ್ಟ್ 10 ಬರೀರಂದ್ರೆ ಎಕ್ಸ್ ಅಂತೇಳಿ ಬರಿತೀರಿ. 10, 20 ಅಂದ್ರೆ ಡಬಲ್ ಎಕ್ಸ್, ತ್ರಿಬಲ್ ಎಕ್ಸ್, 30 ಈ ಥರ. ಈಗ 40 ಬರೀರಿ ಅಂದ್ರೆ ಎಲ್ ಅಂದ್ರೆ 50, 40 50ಕ್ಕೆ 10 ಕಡಿಮೆ ಅದ. 10 ಅಂದ್ರೆ ಏನು ಬರೀತೀರಿ? ಎಕ್ಸ್ ಅಂತ ಬರೀತೀರಿ, ಅಂದ್ರೆ ಎಕ್ಸ್ ಎಲ್. ಎಲ್ ಅಂದ್ರೆ 50, ಆ 50ಕ್ಕೆ 10 ಕಡಿಮೆ ಅದ ಅಂದ್ರೆ ಎಕ್ಸ್ ಎಲ್ ಅಂದ್ರೆ 40 ಆಯ್ತು. ಈಗ ಎಲ್ ಅಂದ್ರೆ 100 ಆಯ್ತು. ಹಾಗಾದ್ರೆ ಸಿ ಅಂದ್ರೆ ಎಷ್ಟಾಯ್ತು? 100 ಆಯ್ತು. ಡಿ ಅಂದ್ರೆ ಎಷ್ಟಾಯ್ತು? 500 ಆಯ್ತು. ಎಂ ಅಂದ್ರೆ 1000. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ನೀವು ಸರಿ ಉತ್ತರವನ್ನು ಹಾಕಿ ಬರ್ಬೇಕು. ರೋಮನ್ ಅಂಕಿಗಳನ್ನು ಕಲೀರಿ, ಒಂದು ಕ್ವಶನ್ಸ್ಗಳು ಬರ್ತಿರ್ತಾವೆ. ನೆಕ್ಸ್ಟ್, 8ರ ಘನ ಸಂಖ್ಯೆ ಯಾವುದು ಅಂತ ಕೊಟ್ಟಿದ್ದಾರೆ. 8ರ ಘನ, ಇದು 8ರ ವರ್ಗ ಅಂತ ಕರಿತೀವಿ. ಅದರಲ್ಲಿ ಕೇಳಿದ 8ರ ಘನ, ಹೀಗಾಗಿ 512. ಹಾಗಾದ್ರೆ 8ನ್ನ ಎಷ್ಟು ಸಲ ಗುಣಿಸ್ರಿ ಅಂತಂದಾಗ 8 ಕ್ಯೂಬ್ ಅಂದ್ರೆ 8ನ್ನ 3 ಸಲ ಗುಣಿಸ್ರಿ ಅಂದಂಗೆ. 8 ಇಂಟು 8 ಇಂಟು 8, 8 8 64, 64 ಇಂಟು 8 ಮಾಡ್ರಿ 512 ಬರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವು ಇಲ್ಲಿ ತನ ಏನಾಗಿದೆಪ್ಪ ಅಂದ್ರೆ ಗಣಿತ ಪ್ರಶ್ನೆಗಳು ಆಗಿದ್ದು, ಈ ಗಣಿತ ಪ್ರಶ್ನೆಗಳನ್ನ ಜೊತೆಗೆ ಇಲ್ಲಿ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳಿದಾವೆ. ಆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ ನಾನು ಗಣಿತ ಮತ್ತು ಮೆಂಟಲ್ ಅಬಿಲಿಟಿ ಒಂದು ಸಪ್ರೇಟ್ ಮಾಡ್ತೀನಿ. ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಇನ್ನೊಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ನೆಕ್ಸ್ಟ್ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ನೋಡೋಣ. ಇಲ್ಲಿ ಇದೇ ಪ್ರಶ್ನೆ ಒಳಗಡೆ 91ರಿಂದ 10 ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳನ್ನ ನಮ್ಗೆ ಕೇಳಿರ್ತಿರ್ತಾನೆ. ಇದ್ರ ಒಳಗಡೆ ನಾನು ಒಂದು ಕ್ವಶನ್ಸ್ ಅಥವಾ ಎರಡು ಕ್ವಶನ್ಸ್ ನಿಮ್ಗೆ ಏನು ಮಾಡ್ತೀನಿ ಅಂತಂದ್ರೆ ಕ್ವಶನ್ಸ್ನ ಕೇಳ್ತಿರ್ತೀನಿ. ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಸಿಂಪಲ್ ಕ್ವಶನ್ಸ್ಗಳನ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಿರ್ತೇನೆ. ನೋಡ್ರಿ, ಈ ಸರಣಿಯಲ್ಲಿ ಮುಂದಿನ ಅಕ್ಷರ ಯಾವುದು ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ Z, X, V, T, next number ಯಾವ್ದು ಬರ್ಬೇಕು ಅಂತ ಕ್ವಶನ್ಸ್ನ ಕೇಳ್ತಾರೆ. ABCDಗಳನ್ನ ನೀವು ಬರ್ಕೋಬೇಕು. ಇದು coding and decoding. Coding and decoding ಕ್ವಶನ್ಸ್ಗಳನ್ನ ಸಾಕಷ್ಟು ಬಾರಿ ಹೇಳಿದ್ದೀನಿ. ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ABCDನ ಬರ್ಕೊಂಡ್ಬಿಟ್ರಪ್ಪ ಅಂದ್ರೆ ಜೆಡ್, ಜೆಡ್ ಆದ್ಮೇಲೆ ವಾಯ್ ಬಿಟ್ಟು ಒಂದು ಅಕ್ಷರ ಎಕ್ಸ್ ಬಂದದ, ಅಂದ್ರೆ -2 ಆಗ್ಯದ. ಎಕ್ಸ್ ಬಿಟ್ಟ ನೆಕ್ಸ್ಟ್ ಅದರ ಹಿಂದಿನ ಒಂದು ಅಕ್ಷರ ಬಿಟ್ಟು ವಿ ಬಂದದ, ಯು ಬಿಟ್ಟು ವಿ ಬಂದದ. ನೆಕ್ಸ್ಟ್ ಟಿ, ಟಿ ಹಾಗಾದ್ರೆ ಹಿಂದ ಅಕ್ಷರಕ್ಕೆ ಹೋಗ್ಬಿಟ್ರೆ ಟಿನ ಹಿಂದಿನ ಅಕ್ಷರ ಯಾವುದು? ಎಸ್. ಎಸ್ ಆದ್ಮೇಲೆ ಟಿ ಬರ್ತಿತ್ತು. ಎಸ್ ಬಿಡ್ರಿ, ಅದ್ರ ಹಿಂದಿನ ಅಕ್ಷರ ಯಾವುದಪ್ಪ ಅಂದ್ರೆ ಆರ್. ಹಾಗಾದ್ರೆ ನೆಕ್ಸ್ಟ್ ಹಿಂದಿನ ಅಕ್ಷರ ಯಾವುದಪ್ಪ ಅಂದ್ರೆ ಆರ್. ಅಂದ್ರೆ ಎರಡೆರಡು ಅಕ್ಷರ ಏನಾಗಿದವಪ್ಪ ಅಂದ್ರೆ ಮೈನಸ್ ಹಾಕೋತ ಹೋಗಿದಾವೆ. ಬೇಕಾದ್ರೆ ನೀವು ABCDನ ಬರೀರಿ. ಇಲ್ಲಿಕಪ್ಪ ಇಲ್ಲೇ ಬರೆದ್ಬಿಡ್ರಿ ಈ ಥರ. ಏನಪ್ಪ ಅಂದ್ರೆ ಪಿ ಒಟ್ಟು ಬರೆಯಂಗಿಲ್ಲ, ನಾನು ಇಷ್ಟೇ ಬರೀತೀನಿ. P Q R S T U V W X Y Z ಇಷ್ಟು ಬರ್ಕೋರಿ. ಬರ್ಕೊಂಡ್ರಿ. ಇಲ್ಲಿ ಫಸ್ಟ್ ಜೆಡ್ ಇತ್ತು, ಜೆಡ್ ಇದ್ದು ಒಂದು ಅಕ್ಷರ ಬಿಟ್ಟು ಎಕ್ಸ್ ಬಂದದ, ಎಸ್ ಎಕ್ಸ್ ಜೆಡ್ ಆದ ಇಲ್ಲಿ ಜೆಡ್ ಆದ್ಮೇಲೆ ಎಕ್ಸ್ ಬಂದದ ಒಂದು ಅಕ್ಷರ ಬಿಟ್ಟು. ಈಗ ನೆಕ್ಸ್ಟ್ ಎಕ್ಸ್ ಆದ್ಮೇಲೆ ಏನು ಬಂದದ ನೋಡ್ರಿ, ಡಬ್ಲ್ಯೂ ಬಿಟ್ಟು ವಿ ಬಂದದ, ವಿ ಬಂದದ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಏನು ಬರ್ಬೇಕು ಈಗ? ಇಲ್ಲಿ ವಿ ಬಂದದಂದ್ರೆ ಟಿ ಇಲ್ಲ ಐತಿಲ್ಲ, ಟಿ ಆದ್ಮೇಲೆ ಒಂದು ಅಕ್ಷರ ಬಿಟ್ಟು ಒಂದು ಅಕ್ಷರ ಬರ್ಬೇಕಂದ್ರೆ ಆರ್ ಬರ್ಬೇಕು. ನೆಕ್ಸ್ಟ್ ಇಲ್ಲಿ ಬರ್ಬೇಕಾದಂಥ ಸಂಖ್ಯೆ ಯಾವ್ದು ಈಗ? ಆರ್. ಹೀಗಾಗಿ ಆಪ್ಷನ್ಸ್ ಪಿನ ನಾವಿಲ್ಲಿ ಚೂಸ್ನ ಮಾಡಬೇಕು. ಇಲ್ಲಿದೆ ನೋಡ್ರಿ, ಗುಂಪಿಗೆ ಸೇರದ ಪದವನ್ನು ಬರೆಯಿರಿ ಅಂತ ಹೇಳ್ತಾರೆ. ಗುಂಪಿಗೆ ಸೇರದ ಪದವನ್ನ ಬರೆಯಿರಿ ಅಂತಂದಾಗ ಇದ್ರಾಗ ಯಾವ್ದು ಬರಿತೀವಿ? 3, 5, 11, 14, 17, 19 ಐತಿ. ಇವೆಲ್ಲ ಸಂಖ್ಯೆಗಳನ್ನ ನೋಡ್ಕೊತ ಬಂದಾಗ ನಾವು 14ನ ತೆಗೆದು ಹೋಗೋದು ಬಿಡ್ತೀನಿ. 14ನ ಯಾಕೆ ತೆಗೆದು ಹೋಗೋದ್ರಿ ಸರಪ್ಪ ಅಂತಂದಾಗ 14 ಒಂದು ಸಮ ಸಂಖ್ಯೆ, ಇವೆಲ್ಲ ಉಳಿದಿವಿ ಏನಪ್ಪ ಅಂದ್ರೆ ಬೆಸ ಸಂಖ್ಯೆಗಳಿದಾವೆ. ಹೀಗಾಗಿ ಆಪ್ಷನ್ಸ್ ಬಿನ ನಾವಿಲ್ಲಿ ಚೂಸ್ನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಈ ಕ್ವಶನ್ಸ್ ಭಾಳ ಸಿಂಪಲ್ ಐತಿ, ಆನ್ಸರ್ ಮಾಡ್ರಿ ನೋಡೋಣ ಇದನ್ನ. ಗುಂಪಿಗೆ ಸೇರಿದ ಪದವನ್ನು ಆರಿಸ್ರಿ. ಇದಕ್ಕೆ ವೃತ್ತ, ಆಯತ, ತ್ರಿಭುಜ, ಸಿಲಿಂಡರ್ ಅಂತ ಕೊಟ್ಟಾನ. ಇದ್ರೊಳಗಡೆ ಯಾವ್ದು ತೆಗೆದೊಗಿತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ನೀವು ವೃತ್ತ ಎ ಆಪ್ಷನ್ಸ್ನ ಹಾಕ್ರಿ, ಬಿನ ಇತ್ತಪ್ಪ ಅಂದ್ರೆ ಬಿ ಅಂತ ಹಾಕ್ರಿ, ಸಿ ಇತ್ತಪ್ಪ ಅಂದ್ರೆ ಸಿ ಆನ್ಸರ್ ಹಾಕ್ರಿ, ಡಿ ಇತ್ತಂದ್ರೆ ಸಿಲಿಂಡ್ರ. ಯಾವುದನ್ನ ತೆಗೆದೊಗಿತೀರಿ? ಇದ್ರಾಗೇನು ಲೆಕ್ಕ ಮಾಡಿದ್ರೆ ಇರಂಗಿಲ್ಲ, ಹೇಳಿರ್ತಿರ್ತಾರೆ ನಿಯಮಗಳನ್ನ, ಅದ್ರ ಮೂಲಕ ಹಾಕ್ರಿ. ಇದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು. ನಿಮ್ಗೆ ಯಾವ್ಯಾವ ಕ್ವಶನ್ಸ್ಗಳು ಗೊತ್ತಿದಾವೆ ಇಲ್ಲಿ ನಂಬರ್ ಇರ್ತಾವೆ ನೋಡಿ, 91, 92, 93 ಈ ಥರ ನಂಬರ್ನ ಹಾಕಿ ನೀವು ಅಲ್ಲಿ ಆನ್ಸರ್ಸ್ನ ಮಾಡ್ಬೋದು. ಇಲ್ಲಿ ಒಂದು ವರ್ಗ ಸಂಖ್ಯೆಗಳನ್ನು ಬೈಪಾಟ್ ಮಾಡ್ರಿ, ಬೈಪಾಟ್ ಮಾಡ್ರಿ ಅಂತ ಸಾಕಷ್ಟು ಬಾರಿ ಹೇಳಿರ್ತಾರೆ. 1ರ ವರ್ಗ, 2ರ ವರ್ಗ, 3ರ ವರ್ಗ, 4ರ ವರ್ಗ, 5ರ ವರ್ಗ, ನೆಕ್ಸ್ಟ್ 6ರ ವರ್ಗ. 6ರ ವರ್ಗ ಎಷ್ಟಪ್ಪ ಅಂದ್ರೆ 36. ಅವು ಇಲ್ಲಿ ನೆಕ್ಸ್ಟ್ ಕ್ವಶನ್ ಪೇಪರ್ ಇಲ್ಲಿ ಐತ್ರಿ ಅದು.
6 ವರ್ಗ 36, 36 ಇರೋದು ಆಪ್ಷನ್ಸ್ ಏದಾಗಿತ್ತು? ಏದಾಗಿದೆ ನೋಡ್ರಿ ಇಲ್ಲಿ. 36. ಓಕೆ, ಇನ್ನ ನೆಕ್ಸ್ಟ್ ಇದ್ರ ಒಳಗಡೆ ಈ ಕ್ವಶನ್ಸ್ನ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ. FAG G GAF, next HAI IAH ಅಂತಿದೆ. ಇಲ್ಲಿ FAG ಹೋಗಿ FAG ಉಲ್ಟಾಗೈತಿ, HAI ಹೋಗಿ IAH ಉಲ್ಟಾಗೈತಿ, HAI ಹೋಗಿ ಈ ಕಡೆ HAI ಉಲ್ಟಾಗೈತಿ. ಹಾಗಾದ್ರೆ ನಾವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ JAI ಅಂತ ಬರ್ಕೋರಿ. JAI JAI ಬರ್ದ್ರಪ್ಪ ಅಂದ್ರೆ ಅದ ಇದೇ ಅಕ್ಷರನ ಉಲ್ಟಾ ಮಾಡಿದ್ದು, ಇದೇ ಅಕ್ಷರಗಳನ್ನು ಉಲ್ಟಾ ಆಗಿದೆ ಎಲ್ಲರೂ ಐತೆ ನೋಡ್ರಿ, ಉಲ್ಟಾ ಆಗಿದಾರ ನೋಡ್ಬೇಕು ಒಂದು. ಇಲ್ಲಿಕಪ್ಪ ಅಂದ್ರೆ JAIನೇ ಇದಕ್ಕೆ ಬರ್ತದ ಆನ್ಸರ್. ಇಲ್ಲಿಕಪ್ಪ ಅಂದ್ರೆ F ಆದ್ಮೇಲೆ G, G ಆದ್ಮೇಲೆ H, H ಆದ್ಮೇಲೆ I, I ಆದ್ಮೇಲೆ ಜೆನೇ ಬರ್ಬೇಕು, J okay ಆಗ್ತದೆ. ನೆಕ್ಸ್ಟ್ ಎಲ್ಲ ಕಡೆ A constant ಇರೋದ್ರಿಂದ A ಐತಿ. ನೆಕ್ಸ್ಟ್ G ಆದ್ಮೇಲೆ F ಐತಿ, I ಐತಿ, I ಆದ್ಮೇಲೆ H, H ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ನಮ್ಗೆ I ಬರ್ಬೇಕು. ಹೀಗಾಗಿ ಅದೇ ಡಿ ರೈಟ್ ಆನ್ಸರ್ನ ಹಾಕಿದ್ದೇನೆ ಇದಕ್ಕೆ. Next, today is Monday, after 7 day it will be also ಏನಾಗ್ತದಪ್ಪ ಅಂದ್ರೆ ಮಂಡೇನೇ ಆಗ್ತದ. ಯಾಕಪ್ಪ ಅಂದ್ರೆ ಇವತ್ತು ಸೋಮವಾರ, 7 ದಿನಗಳ ನಂತರ ಬರುವ ವಾರ, 7 ದಿನಗಳ ನಂತರ ವಾರ, ಒಂದು ವಾರಕ್ಕೆ 7 ದಿನ ಕುಡಿಸಿದ್ರು ಅದೇ ವಾರ ಬರ್ತದೆ, 7 ದಿನ ಕಳೆದ್ರು ಅದೇ ವಾರ ಬರ್ತದೆ. ಹೀಗಾಗಿ ನಮ್ಗೆ ಇಲ್ಲಿ ಸೋಮವಾರ ಇತ್ತಪ್ಪ ಅಂದ್ರೆ 7 ದಿನಗಳ ನಂತರ ಕೂಡ ನಮಗೆ ಸೋಮವಾರ ಬರ್ತದೆ. 7 ದಿನ ಅಷ್ಟೇ ಅಲ್ಲ, 14 ದಿನ, 21 ದಿನ, 35 ದಿನ, 7ರಿಂದ ಯಾವ ಸಂಖ್ಯೆಗಳು ಭಾಗಾಕಾರ ಆಗ್ತವೋ ಅದೇ ವಾರಗಳು ಬರ್ತವೆ. ಯಾಕಂದ್ರೆ ಕ್ಯಾಲೆಂಡರ್ ಚಾಪ್ಟರ್ ಹೇಳಿದ್ರೆ ನೀವು ನೋಡ್ಕೋಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಕೇಳ್ತಾನಪ್ಪ ಅಂದ್ರೆ ಭಾಳ ಸಿಂಪಲ್ ಆಗಿ ಕೇಳಿದ ನೋಡ್ರಿ ಇದನ್ನ, coding and decoding. Sir, pencil is written as ಈ ಥರ ಬರೆದಿದ್ದಾರೆ, LICNEP ಅಂತ. ಈ ಟೈಗರ್ನ ಯಾವ ಥರ ಬರೀಬೇಕು ನೋಡ್ರಿ. ಪೆನ್ಸಿಲ್ ಇವೇ ಅಕ್ಷರಗಳನ್ನ ಉಲ್ಟಾ ಬರ್ದಾನೆ, PENCIL pencil ಅಂತ ಉಲ್ಟಾ ಬರ್ದಾನೆ. ಈ ಟೈಗರ್ ಬರ್ದಾರಿಲ್ಲ, ಅದನ್ನೇ ಉಲ್ಟಾ ಬರೀರಿ ನೀವು. REGIT, REGIT options 3 ಆಗೈತಿ, 3 ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕಂಪ್ಲೀಟ್ the series ಅಂತ ಕೊಟ್ಟಿದ್ದಾನೆ. ABZ ABZ BCY CDX ಅಂತ ಕೊಟ್ಟಿದ್ದಾನೆ. ಎ ಆದ್ಮೇಲೆ ಬಿ, ಬಿ ಆದ್ಮೇಲೆ ಸಿ, ಸಿ ಆದ್ಮೇಲೆ ನೆಕ್ಸ್ಟ್ ಏನು ಬರಬೇಕು? ಡಿ ಬರಬೇಕು. B C D next E ಬರಬೇಕು, ಹೌದಾ? ಡಿ ಇ, ಡಿ ಇ ಇರುವಂಥ ಆಪ್ಷನ್ಸ್ ಎಲ್ಲಿದಾವೆ? ಇಲ್ಲಿ ಎಲ್ಲಿ ಇಲ್ಲ. ಆಪ್ಷನ್ಸ್ ಎದಾಗೈತಿ, ಮುಗಿತಿದೆ. Options A is the right answer ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 99ನೇದು ಏನಾಗ್ತೈತೆ ನೋಡ್ರಿ ಇಲ್ಲಿ.
2 ಇಂಟು 3 = 8 ಅಂತ ಕೊಟ್ಟಾನ. ಎರಡು ಮೂರಲೆ ಎಷ್ಟಪ್ಪ ಅಂದ್ರೆ 6, ಆರಕ್ಕೆ ಪ್ಲಸ್ 2 ಮಾಡ್ಯಾರ 8 ಆಯ್ತು. ನಾಲ್ಕೈದ್ಲೆ 20, 20ಕ್ಕೆ 2 ಪ್ಲಸ್ ಮಾಡ್ಯಾರ 22 ಆಯ್ತು. ಏಳು ಆರು ಏಳೆ 42, 42ಕ್ಕೆ 2 ಪ್ಲಸ್ ಮಾಡ್ಯಾರ 44 ಆಯ್ತು. ಹಾಗಾದ್ರೆ ಎಂಟೊಂಬತ್ತಲೆ 72, 72ಕ್ಕೆ ಪ್ಲಸ್ 2 ಮಾಡಿದಾಗ ಎಷ್ಟಾಗ್ತದ? 74 ಆಗ್ತದ. ಹಾಗಾಗಿ ಸರಿ ಉತ್ತರ ಆಪ್ಷನ್ಸ್ ಬಿ. ಇದನ್ನ ಕರೆಕ್ಟ್ ಆನ್ಸರ್ನ ಹಾಕ್ಯಾರ. ಇನ್ನು ಕೊನೆಯ ಪ್ರಶ್ನೆ ಇನ್ನೊಂದು ಏನು ಕೇಳ್ಯಾರಪ್ಪ ಅಂದ್ರೆ ರಕ್ತ ಸಂಬಂಧದ ಮೇಲೆ ಒಂದು ಪ್ರಶ್ನೆ ಕೇಳಿದಾರ. ಎ ಯು ಬಿ ಯ ತಂದೆ, ಎ ಯು ಯಾರ ತಂದೆ ಅತ್ತ? ಬಿ ಯ ತಂದೆ ಅತ್ತ. ಬಿ ಯ ತಂದೆ ಯಾರಪ್ಪ ಅಂದ್ರೆ ಎ ಅತ್ತ. ತಂದೆ ಅಂತಂದಾಗ ಒಂದು ಚೌಕ್ ಬಾಕ್ಸ್ನಲ್ಲಿ ಹಾಕ್ಬಿಡ್ರಿ. ಸಿ ಯು ಬಿ ಯ ತಂಗಿ, ಸಿ ಬಿ ಯ ತಂಗಿ ಅತ್ತ. ತಂಗಿ ಅಂತಂತಂದಾಗ ರೌಂಡ್ ಮಾರ್ಕ್ ಹಾಕ್ರಿ, ಇವ ಸಹೋದರ ಆಗ್ಬಿಡ್ತಾನೆ. ಹಾಗಾದ್ರೆ ಸಿ ಮತ್ತು ಎ ನಡುವಿನ ಸಂಬಂಧ, ಸಿ ಮತ್ತು ಎ ನಡುವಿನ ಸಂಬಂಧ ಏನು? ಈಗ ಸಿಗೆ ಎ ಏನಾಗ್ತಾನ? ಇವರಿಬ್ರು ಅಣ್ಣ ತಂಗಿಯಪ್ಪ ಅಂದ್ರೆ, ಅಣ್ಣ ತಂಗಿ ಅಂದ್ರೆ ಹಾಗಾದ್ರೆ ಎಗೆ ಸಿ ಏನಾಗ್ತಾನ? ಸಿಗೆ ಎ ತಂದೆ ಆಗ್ತಾನ, ತಂದೆ ಆಗ್ಬೇಕು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಎ ಸರಿ ಉತ್ತರ ಆಗ್ತದೆ. ಎಗೆ ಸಿ ಏನಾಗ್ತಾಳ? ಮಗಳಾಗ್ತಾಳೆ. ಬಿ ಏನಾಗ್ತಾನ? ಮಗ ಆಗ್ತಾನೆ. ಈ ಥರ ರಕ್ತ ಸಂಬಂಧಗಳು ಕೂಡ ಚಾಪ್ಟರ್ ಹೇಳಿದೀನಿ, ನೀವು ಅಲ್ಲಿ ನೋಡ್ಕೋಬಹುದು. ಇವು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಇದೇ ಥರ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. 5ನೇ ತಕ, 8ನೇ ತಕ ಈ ಥರ ಅಲ್ಲಿ ಎಕ್ಸಾಮ್ ಮಾಡಿದಾಗ ನಿಮ್ಗೆ 10 ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಇವಕ್ಕನ್ನ ಸಾಧ್ಯ ಆದಷ್ಟು ಆಲ್ಮೋಸ್ಟ್ ಎಲ್ಲವೂ ಹೇಳಿದ್ದೀನಿ, ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಬೇಕಾದಂಥ ಎಲ್ಲ ಕ್ಲಾಸಸ್ಗಳು ಈ ಚಾನಲ್ ಮೂಲಕ ಸಿಗ್ತವೆ.